ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಚತುರ್ದಶಿಯ 2025ರ ಶುಭ ಮುಹೂರ್ತ, ಹರಿಹರರ ಪೂಜೆ ವಿಧಾನ, ಮಂತ್ರ, ಮಹತ್ವ, ಕತೆ ಇದರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯನ್ನು ಹಿಂದೂ ಧರ್ಮೀಯರು ವೈಕುಂಠ ಚತುರ್ದಶಿ ಅಂತ ಆಚರಣೆ ಮಾಡ್ತಾರೆ. ಈ ದಿನ ಮಾಡುವ ಪೂಜೆ ಪುನಸ್ಕಾರವು ನಮಗೆ ವೈಕುಂಠ ಧಾಮದಲ್ಲಿ ಸ್ಥಾನವನ್ನು ನೀಡುತ್ತದೆ, ಮೋಕ್ಷವನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. 2025ರ ವೈಕುಂಠ ಚತುರ್ದಶಿ ಪೂಜೆಗೆ ಶುಭ ಮುಹೂರ್ತ ಯಾವುದು? ಹಾಗೆ ಒಂದೇ ದಿನ ಹರಿಹರರನ್ನು ಪೂಜಿಸುವುದು ಹೇಗೆ? ವೈಕುಂಠ ಚತುರ್ದಶಿಯ ಮಹತ್ವ ಮತ್ತು ಮಂತ್ರಗಳ ಬಗ್ಗೆ ನೋಡೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯನ್ನು ವೈಕುಂಠ ಚತುರ್ದಶಿ ಅಂತ ಕರೆಯುತ್ತೇವೆ. ಇದು ತುಳಸಿ ಪೂಜೆಯ ಎರಡನೇ ದಿನದಂದು ಬರುತ್ತದೆ. ಸಾಮಾನ್ಯವಾಗಿ ಚತುರ್ದಶಿ ವ್ರತವನ್ನು ಹೆಚ್ಚಿನವರು ಅನುಸರಿಸುವುದಿಲ್ಲ, ಆದರೆ ವೈಕುಂಠ ಚತುರ್ದಶಿಯನ್ನು ಹೆಚ್ಚಿನವರು ಅನುಸರಿಸುತ್ತಾರೆ. ವೈಕುಂಠ ಚತುರ್ದಶಿಗೆ ವೈಕುಂಠ ಏಕಾದಶಿಯಷ್ಟೇ ಮಹತ್ವವಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನವು ಹರಿ ಮತ್ತು ಹರ ಅಂದರೆ ವಿಷ್ಣು ಮತ್ತು ಶಿವನ ಆರಾಧನೆಗೆ ಮೀಸಲಾಗಿದೆ. ಈ ದಿನವು ಹರಿಹರರ ಒಕ್ಕೂಟವನ್ನು ಸೂಚಿಸುತ್ತದೆ. ಕಾರ್ತಿಕ ಮಾಸವು ವಿಷ್ಣುವಿಗೆ ಸಮರ್ಪಿತವಾಗಿದ್ದರೂ ಈ ದಿನದಂದು ಶಿವನನ್ನು ಪೂಜಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನದಂದು ವಿಷ್ಣು ಮತ್ತು ಶಿವ ಇಬ್ಬರನ್ನೂ ಶುದ್ಧ ಮನಸ್ಸಿನಿಂದ ಪೂಜಿಸುವ ಭಕ್ತರು ವೈಕುಂಠ ಧಾಮದಲ್ಲಿ ಸ್ಥಾನವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ವೈಕುಂಠ ಚತುರ್ದಶಿಯ ಮಾಹಿತಿ ಹೀಗಿದೆ. ವೈಕುಂಠ ಚತುರ್ದಶಿಯ ಮಹತ್ವವನ್ನು ನೋಡೋಣ. ವೈಕುಂಠ ಚತುರ್ದಶಿ ದಿನವನ್ನು ಹರಿ ಮತ್ತು ಹರರ ಒಕ್ಕೂಟದ ಸಂಕೇತವೆಂದು ಹೇಳಲಾಗುತ್ತದೆ. ಈ ದಿನ ಭಕ್ತರ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಶಿವ ಮತ್ತು ವಿಷ್ಣುವನ್ನು ಪೂಜಿಸುತ್ತಾರೆ. ಈ ದಿನದಂದು ಶಿವ ಮತ್ತು ವಿಷ್ಣು ಇಬ್ಬರನ್ನೂ ಪೂಜಿಸುವುದರಿಂದ ಇದರ ಮಹತ್ವ ಹೆಚ್ಚಿನದಾಗಿರುತ್ತದೆ. ವೈಕುಂಠ ಚತುರ್ದಶಿ ದಿನದಂದು ನಾವು ಶಿವ ಮತ್ತು ವಿಷ್ಣುವನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವ ಮೂಲಕ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೇವೆ. ಈ ವ್ರತವು ವ್ಯಕ್ತಿಯ ಸಂಕಷ್ಟಗಳನ್ನು ಪರಿಹಾರ ಮಾಡುತ್ತದೆ, ಹಾಗೆ ಜಾತಕದಲ್ಲಿನ ಎಲ್ಲ ರೀತಿಯ ದೋಷಗಳನ್ನು ತೆಗೆದುಹಾಕುತ್ತದೆ. ಹಾಗೆ ವೈಕುಂಠ ಚತುರ್ದಶಿಯ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದರೆ ನವೆಂಬರ್ 4 ಮಂಗಳವಾರ.
ನಿಶಿತ ಕಾಲ ನವೆಂಬರ್ 4ರ ರಾತ್ರಿ 11:39ರಿಂದ ನವೆಂಬರ್ 5ರ ಮಧ್ಯರಾತ್ರಿ 12:31ರವರೆಗೆ. ತಿಥಿ ಪ್ರಾರಂಭವಾಗುವುದು ನವೆಂಬರ್ 4 ಮುಂಜಾನೆ 2:05ಕ್ಕೆ. ತಿಥಿ ಮುಕ್ತಾಯ ಆಗುವುದು ನವೆಂಬರ್ 4 ರಾತ್ರಿ 10:36ಕ್ಕೆ. ವೈಕುಂಠ ಚತುರ್ದಶಿ ಪೂಜೆ ಮಾಡುವುದು ಹೇಗೆ ಅಂತ ಅಂದರೆ, ವೈಕುಂಠ ಚತುರ್ದಶಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಬೇಕು. ಪೂಜೆ ಮಾಡುವ ಸ್ಥಳವನ್ನು ಅಥವಾ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು. ಪೂಜೆ ಮಾಡುವ ಸ್ಥಳದಲ್ಲಿ ಗಂಗಾಜಲವನ್ನು ಸಿಂಪಡಿಸಬೇಕು. ಬಳಿಕ ಪೂಜೆ ಮಾಡುವ ಸ್ಥಳದಲ್ಲಿ ಮರದ ಪೀಠವನ್ನು ಇಟ್ಟು ಅದರ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಹರಡಬೇಕು. ಪೀಠದ ಮೇಲೆ ಹರಿ ಮತ್ತು ಹರರ ಫೋಟೋ ಅಥವಾ ವಿಗ್ರಹವನ್ನು ಸ್ಥಾಪನೆ ಮಾಡಬೇಕು. ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ನಂತರ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಉಪವಾಸ ಆಚರಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಬೇಕು. ಮೊದಲು ವಿಷ್ಣುವಿಗೆ ಕಮಲದ ಹೂವನ್ನು ಮತ್ತು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಈಗ ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಎಂಬ ವಿಷ್ಣುವಿನ ಮಂತ್ರವನ್ನು ಕನಿಷ್ಠ 108 ಬಾರಿ ಪಠಿಸಬೇಕು. ಅಲ್ಲದೆ ಓಂ ನಮಃ ಶಿವಾಯ ಎಂಬ ಶಿವನ ಮಂತ್ರವನ್ನು ಪಠಿಸಬೇಕು. ನಂತರ ವೈಕುಂಠ ಚತುರ್ದಶಿ ವ್ರತಕಥೆಯನ್ನು ಪಠಿಸಬೇಕು ಮತ್ತು ವಿಷ್ಣು ಮತ್ತು ಶಿವನಿಗೆ ಆರತಿ ಮಾಡಬೇಕು. ಅಂತಿಮವಾಗಿ ಪೂಜೆಯಲ್ಲಿ ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳಬೇಕು. ಈ ದಿನ ದೇವರಿಗೆ ಧೂಪ, ದೀಪಗಳು, ಶ್ರೀಗಂಧ, ಸುಗಂಧ ದ್ರವ್ಯ, ಹಸುವಿನ ಹಾಲು, ಕೇಸರಿ, ಮೊಸರು ಮತ್ತು ಸಕ್ಕರೆ ಮಿಠಾಯಿಗಳಿಂದ ಅಭಿಷೇಕ ಮಾಡುವುದು ಸಹ ಮುಖ್ಯವಾಗಿದೆ. ಸಾಧ್ಯವಾದರೆ ಶ್ರೀಮದ್ ಭಗವದ್ಗೀತೆಯನ್ನು ಪಠಿಸಿ ಮತ್ತು ದೇವರಿಗೆ ಮಖಾನ್ ಪಾಯಸ ಅರ್ಪಿಸಿ. ಇದು ಅತ್ಯಂತ ಪ್ರಯೋಜನಕಾರಿ ಫಲಿತಾಂಶಗಳನ್ನು ತರುತ್ತದೆ. ವೈಕುಂಠ ಚತುರ್ದಶಿಯ ಮಂತ್ರಗಳನ್ನು ಯಾವ ಮಂತ್ರಗಳನ್ನು ಜಪಿಸಬೇಕು ಅಂತ ನೋಡೋದಾದರೆ, ಓಂ ಹ್ರೀಂ ಓಂ ಹರಿಣಾಕ್ಷಾಯ ನಮಃ ಶಿವಾಯ, ಓಂ ನಮೋ ಭಗವತಿ ನಾರಾಯಣಾಯ, ಓಂ ನಮಃ ಶಿವಾಯ, ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ, ಓಂ ಹುಂ ವಿಷ್ಣವೇ ನಮಃ, ಓಂ ವಿಷ್ಣವೇ ನಮಃ ಅಂತ ಮಂತ್ರಗಳನ್ನು ಪಠಿಸಬೇಕು. ವೈಕುಂಠ ಚತುರ್ದಶಿ ವ್ರತ ಕಥೆಯನ್ನು ನೋಡೋದಾದರೆ, ಒಮ್ಮೆ ನಾರದರು ಭೂಮಿಯ ಮೇಲೆ ಸಂಚಾರವನ್ನು ಮುಗಿಸಿ ವೈಕುಂಠ ಧಾಮಕ್ಕೆ ಭೇಟಿ ನೀಡುತ್ತಾರೆ.
ಅಲ್ಲಿ ವಿಷ್ಣು ಅವರನ್ನು ಗೌರವದಿಂದ ಸ್ವಾಗತಿಸಿ ಸಂತೋಷದಿಂದ ಅವರಿಗೆ ಭೇಟಿಗೆ ಕಾರಣ ಕೇಳುತ್ತಾನೆ. ನಾರದರು ಉತ್ತರಿಸುತ್ತಾ, ಓ ದೇವರೇ, ನಾವು ನಿಮ್ಮನ್ನು ಕರುಣೆಯ ಭಂಡಾರ ಎಂದು ಕರೆಯುತ್ತೇವೆ. ಇದರ ಮೂಲಕ ನಿಮ್ಮ ಪ್ರೀತಿಯ ಭಕ್ತರು ಮಾತ್ರ ಮೋಕ್ಷವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದಾಗ್ಯೂ ಸಾಮಾನ್ಯ ಪುರುಷರು ಮತ್ತು ಮಹಿಳೆಯರು ವಂಚಿತರಾಗುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಸಾಮಾನ್ಯ ಭಕ್ತರು ಸಹ ನಿಮ್ಮ ಭಕ್ತಿಯ ಮೂಲಕ ಮೋಕ್ಷವನ್ನು ಪಡೆಯಲು ಸರಳವಾದ ಮಾರ್ಗವನ್ನು ದಯವಿಟ್ಟು ತಿಳಿಸಿ ಅಂತ ನಾರದರ ಮಾತುಗಳನ್ನು ಕೇಳಿದ ವಿಷ್ಣು, ಓ ನಾರದರೇ, ನನ್ನ ಮಾತನ್ನು ಎಚ್ಚರಿಕೆಯಿಂದ ಆಲಿಸಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯಂದು ಉಪವಾಸವನ್ನು ಆಚರಿಸುವ ಮತ್ತು ಭಕ್ತಿಯಿಂದ ನನ್ನನ್ನು ಪೂಜಿಸುವ ಜನರು ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ನೋಡಿದ್ರಲ್ಲ, ವೈಕುಂಠ ಚತುರ್ದಶಿಯ ಶುಭ ಮುಹೂರ್ತ, ಹರಿಹರರ ಪೂಜೆಯ ವಿಧಾನ, ಮಂತ್ರ, ಮಹತ್ವ, ಕಥೆಯನ್ನು ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.